ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಮತ್ತೊಮ್ಮೆ ತಮಗೆಲ್ಲ Puyas Kitchenಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋದಲ್ಲಿ ಊಟದ ಜೊತೆಗೆ, ಅದರಲ್ಲೂ ಮೊಸರನ್ನದ ಜೊತೆಗೆ ಹಂಚ್ಕೊಳ್ಳೋದಕ್ಕೆ ತುಂಬಾ ರುಚಿಯಾಗಿರುವಂತಹ ಮೊಸರು ಮೆಣಸಿನ್ಕಾಯಿ ಅಥವಾ ಬಾಳ್ಕ ಮೆಣಸಿನ್ಕಾಯಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಈ ಮೆಣಸಿನ್ಕಾಯಿ ಕೇವಲ ಟೇಸ್ಟಿ ಅಷ್ಟೇ ಅಲ್ಲ, ತುಂಬ ಕ್ರಿಸ್ಪಿಯಾಗಿ ಹಾಗೆ ಊಟದ ಜೊತೆ ನಂಚ್ಕೊಳ್ಳೋದಕ್ಕಂತೂ ತುಂಬಾ ಯಮ್ಮಿಯಾಗಿರುತ್ತೆ. ಹಾಗೆಯೇ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಾನಿಲ್ಲಿ 1 kgಯಷ್ಟು ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೋಡಿ, ಈ ಮೆಣಸಿನ್ಕಾಯಿ ತುಂಬ ಸಣ್ಣದಾಗಿರೋದು ಅಥವಾ ನಾಟಿ ಮೆಣಸಿನ್ಕಾಯಿ ತೊಗೋಬಾರ್ದು. ಈ ರೀತಿ ಉದ್ದಕ್ಕೆ ಸ್ವಲ್ಪ ದಪ್ಪದಾಗಿರೋ ಹಸಿ ಮೆಣಸಿನ್ಕಾಯಿ ತೊಗೋಬೇಕು. ಮತ್ತು ಈ ಮೆಣಸಿನ್ಕಾಯಿನ ಈ ರೀತಿ ಒಂದು ಚಾಕು ತೊಗೊಂಡು ಈ ರೀತಿ ಸೀಳ್ಕೊತಾ ಇದ್ದೀನಿ. ಈ ರೀತಿ ಸೀಳೋದ್ರಿಂದ ಎಲ್ಲ ಮಸಾಲೆ ಚೆನ್ನಾಗಿ ಹೀರ್ಕೊಳ್ಳುತ್ತೆ. ಅದಕ್ಕೋಸ್ಕರ ಈ ರೀತಿ ಎಲ್ಲ ಮೆಣಸಿನ್ಕಾಯಿನ ಸೀಳಿ ಹಾಕ್ಕೊತಾ ಇದ್ದೀನಿ. ಹೀಗೆ ಎಲ್ಲ ಮೆಣಸಿನ್ಕಾಯಿನ ನೋಡಿ ನಾನು ಈ ರೀತಿ ಚಾಕುನಿಂದ ಸೀಳ್ಕೊಂಡಿದ್ದೀನಿ. ಈಗ ಇದಕ್ಕೆ ಮಸಾಲೆನ ಸಿದ್ಧ ಮಾಡ್ಕೊಳ್ಳೋಣ ಬನ್ನಿ. ಇದಕ್ಕೆ ನಾನಿಲ್ಲಿ 4 ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ 4 ಟೀ ಸ್ಪೂನಷ್ಟು ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಈಗ ಇದನ್ನು ನೈಸ್ ಪೌಡ್ರು ಮಾಡ್ಕೊಳ್ಳೋಣ. ನೋಡಿ, ಈಗ ಚೆನ್ನಾಗಿ ನೈಸ್ ಪೌಡ್ರ್ ಆಗಿದೆ. ನೋಡಿ, ಚೆನ್ನಾಗಿ ನುಣ್ಣಗೆ ನೈಸಾಗಿ ಆಗಿದೆ. ಈಗ ಇದಕ್ಕೆ ಮೊಸರು ತೊಗೊಳ್ಳೋಣ ಬನ್ನಿ. ಇಲ್ಲಿ ನೋಡಿ, ನಾನು ಸುಮಾರು 1.25 ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. 1 ಲೀಟ್ರ್ ಮೊಸರಾದರೆ ಸಾಕಾಗುತ್ತೆ, ಅಥವಾ ಸ್ವಲ್ಪ ಹೆಚ್ಚಿಗೆ ತೊಗೊಂಡ್ರೆ ಕೂಡ ಮೊಸರು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಮೊಸರನ್ನ ಸ್ವಲ್ಪ ಬೀಟ್ ಮಾಡ್ಕೊಂಡಿದ್ದೀನಿ. ಈಗ ಬೀಟ್ ಮಾಡ್ಕೊಂಡಿರೋ ಮೊಸರಿಗೆ ಈ ಪೌಡ್ರ್ ಮಾಡ್ಕೊಂಡಿರೋಂಥ ಮಸಾಲೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಆಗೋ ರೀತಿ, ಹಾಗೆ ಮೊಸರು ಸ್ವಲ್ಪ ಕ್ರಿಸ್ಟಲ್ ಇರುತ್ತಲ್ಲ ಅದೆಲ್ಲ ಒಡೆಯೋ ರೀತಿ ಈ ರೀತಿ ಬೀಟ್ ಮಾಡ್ಕೋಬೇಕು. ಈಗ ಬೀಟ್ ಮಾಡ್ಕೊಂಡಿದ್ದ ನಂತರ ಈ ಮೆಣಸಿನ್ಕಾಯಿನ ಸೀಳಿದ್ದೀನಿ ನೋಡಿ, ಆ ಮೆಣಸಿನ್ಕಾಯಿಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ಹೀಗೆ ಇದನ್ನು ಮೆಣಸಿನ್ಕಾಯಿಗೆ ಹಾಕಿ ಈ ಮೆಣಸಿನ್ಕಾಯಿ ಎಲ್ಲ ಮೊಸರಲ್ಲಿ ಚೆನ್ನಾಗಿ ಮುಳುಗೋ ರೀತಿ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡಬೇಕು. ಹೀಗೆ ಚೆನ್ನಾಗಿ ಪ್ರೆಸ್ ಮಾಡಿಬಿಟ್ಟು ಒಂದು ಲಿಡ್ ಕ್ಲೋಸ್ ಮಾಡಿ ಇಡಬೇಕು. ಈ ರೀತಿ ಇಡೀ ರಾತ್ರಿ ಈ ರೀತಿ ಅದನ್ನು ನೆನೆಯೋದಕ್ಕೆ ಬಿಡಬೇಕು. ಈಗ ನೋಡಿ, ಇಡೀ ರಾತ್ರಿ ನೆಂದಿದೆ. ಈಗ ಬೆಳಿಗ್ಗೆ ಚೆನ್ನಾಗಿ ಆ ಮೊಸರೆಲ್ಲ ಹೀರ್ಕೊಂಡಿದೆ. ಹಾಗೆ ಆ ಮೊಸರಲ್ಲಿರೋ ಮಸಾಲೆ ಕೂಡ ಮೆಣಸಿನ್ಕಾಯಿ ಹೀರ್ಕೊಂಡಿರುತ್ತೆ, ಯಾಕಂದರೆ ನಾವು ಚಾಕುದಿಂದ ಸೀಳಿದ್ದೀವಿ ನೋಡಿ ಮೆಣಸಿನ್ಕಾಯಿನ, ಅದರಿಂದ. ಈಗ ಇದನ್ನು ನಾವು ಬಿಸಿಲಿಗೆ ಹಾರಾಕೊಳ್ಳೋಣ. ನೋಡಿ, ಇಲ್ಲಿ ನಾನೊಂದು ಪ್ಲಾಸ್ಟಿಕ್ ಶೀಟ್ನ ಬಿಸಿಲಿಗೆ ಹಾಕಿದ್ದೀನಿ. ಈಗ ಆ ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ರೀತಿ ಎಲ್ಲ ಮೆಣಸಿನ್ಕಾಯಿನೂ ಹರಡ್ಕೊತಾ ಇದ್ದೀನಿ. ಹೀಗೆ ಹರಡ್ಬಿಟ್ಟು ಒಂದ್ರ ಮೇಲೆ ಒಂದು ಓವರ್ಲ್ಯಾಪ್ ಆಗಬಾರ್ದು, ಆ ರೀತಿ ಅಗಲವಾಗಿ ಹರಡ್ಕೋಬೇಕು ಇದನ್ನ. ಹೀಗೆ ಹರಡಿ ಒಳ್ಳೆ ಚೆನ್ನಾಗಿ ಬಿಸಿಲಿರೋ ಟೈಮಲ್ಲಿ ಇದು ಈ ರೀತಿ ಹಾಕಿ ಫುಲ್ ಡೇ ಇದನ್ನು ಬಿಸಿಲಲ್ಲಿ ಒಣಗಿಸ್ಬೇಕು. ನೋಡಿ, ಈಗ ಎಲ್ಲ ಮೆಣಸಿನ್ಕಾಯಿ ತೆಗ್ದಿದ್ದೀನಿ, ಇನ್ನೂ ಇಷ್ಟು ಮೊಸರು ಮಿಕ್ಕಿದೆ. ಈ ಮೊಸರನ್ನ ಕ್ಲೋಸ್ ಮಾಡಿ ಇಟ್ಕೊಳ್ಳೋಣ. ಈಗ ನೋಡಿ, ಇದು ಇಡೀ ದಿನ ಬಿಸಿಲಲ್ಲಿ ಒಣಗಿದೆ. ಸಾಯಂಕಾಲ ಇದನ್ನು ಎಲ್ಲ ತೆಗಿತಾ ಇದ್ದೀನಿ. ಈ ರೀತಿ ಎಲ್ಲ ಮೆಣಸಿನ್ಕಾಯಿನೂ ಈ ರೀತಿ ತಕ್ಕೊಂಡು ಮತ್ತೆ ಈಗ ಮಿಕ್ಕಿದೆಯಲ್ಲ ಆ ಮೊಸರಿಗೆ ಈ ಮೆಣಸಿನ್ಕಾಯಿನ ಹಾಕಿಡ್ತಾ ಇದ್ದೀನಿ. ಈ ರೀತಿ ಹಾಕಿ ಮತ್ತೆ ರಾತ್ರಿಗೆ ಒಂದು ತಟ್ಟೆ ಕ್ಲೋಸ್ ಮಾಡಿ ಮುಚ್ಚಿಟ್ಬಿಡಬೇಕು.
ನೋಡಿ, ಇದು ಮಾರನೇ ದಿವಸ, ಇದು ಎರಡನೇ ದಿವಸ ಬೆಳಿಗ್ಗೆ ಈ ಮೆಣಸಿನ್ಕಾಯಿ ಎಲ್ಲ ಮೊಸರಲ್ಲಿ ಚೆನ್ನಾಗಿ ನೆಂದಿದೆ. ಈಗ ಮೊದಲು ಹಾಕಿದ್ದೀವಲ್ಲ ಅದೇ ರೀತಿ ಮತ್ತೆ ಈ ಮೆಣಸಿನ್ಕಾಯಿನೆಲ್ಲ ಪ್ಲಾಸ್ಟಿಕ್ ಶೀಟ್ ಮೇಲೆ ಈ ರೀತಿ ಹರಡ್ಕೊಳ್ಳೋಣ. ಈಗ ಮತ್ತೆ ಇಡೀ ದಿನ ಇದನ್ನು ಒಣಗೋದಕ್ಕೆ ಬಿಡಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಅಗಲವಾಗಿ ಹಾರಾಕ್ಕೋಬೇಕು. ಯಾಕಂದರೆ ಒಂದ್ರ ಮೇಲೆ ಒಂದಿದ್ರೆ ಚೆನ್ನಾಗಿ ಒಣಗೋದಿಲ್ಲ. ಅದಕ್ಕೋಸ್ಕರ ಈ ರೀತಿ ಒಂದೊಂದೇ ಮೆಣಸಿನ್ಕಾಯಿ ದೂರ ದೂರ ಇರೋ ರೀತಿ ಚೆನ್ನಾಗಿ ಹಾಕ್ಕೋಬೇಕು. ನೋಡಿ, ಇದು ಚೆನ್ನಾಗಿ ಎರಡನೇ ದಿವಸ ಚೆನ್ನಾಗಿ ಒಣಗಿದೆ. ಈಗ ಮತ್ತೆ ಮೊಸರು ಮಿಕ್ಕಿತ್ತಲ್ಲ, ಆ ಮೊಸರಿಗೆ ಮತ್ತೆ ಇದನ್ನು ತೆಗೆದು ಹಾಕ್ತಾಯಿದ್ದೀನಿ. ಈ ರೀತಿ ಆ ಮೊಸರು ಖಾಲಿ ಆಗೋ ತನಕ ಈ ಮೆಣಸಿನ್ಕಾಯಿನ ಚೆನ್ನಾಗಿ ನೆನೆಸಿದಷ್ಟು, ಆ ಮೊಸರಲ್ಲಿ ಹೆಚ್ಚು ದಿನ ನೆನೆದಷ್ಟು ಮೆಣಸಿನ್ಕಾಯಿ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಮೊಸರಲ್ಲಿ ಆ ಖಾರನೂ ಎಲ್ಲ ಹೋಗಿರುತ್ತೆ, ಹಾಗೆಯೇ ಆ ಮಸಾಲೆ ಎಲ್ಲ ಹೀರ್ಕೊಂಡು ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿ, ಈಗ ಇದನ್ನು ಮತ್ತೆ ಲಿಡ್ ಕ್ಲೋಸ್ ಮಾಡಿಡ್ತಾ ಇದ್ದೀನಿ. ಮತ್ತು ಇದು ಮೂರನೇ ದಿವಸ ಬೆಳಿಗ್ಗೆ ಮತ್ತೆ ಈ ಮೆಣಸಿನ್ಕಾಯಿನ ಅದೇ ರೀತಿ ಆರೋದಕ್ಕೆ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ಮೂರನೇ ದಿನ. ಇದು ಚೆನ್ನಾಗಿ ಮೊಸರು ಹೀರಿ ಎಲ್ಲ ಮೆಣಸಿನ್ಕಾಯಿ ಕೂಡ ಚೆನ್ನಾಗಿ ಬೆಳ್ಳಗಾಗಿದೆ. ಹಾಗೆ ಎಲ್ಲ ಮೊಸರಂಶ ಹೀರಿ ಒಳ್ಳೆ ಪರಿಮಳ ಕೂಡ ಬರ್ತಾಯಿದೆ ಮತ್ತು ಚೆನ್ನಾಗಿ ಮಾಗಿದೆ ಕೂಡ. ನೋಡಿ, ಈಗ ಇದು ಈ ಮೆಣಸಿನ್ಕಾಯಿನೆಲ್ಲ ಈ ರೀತಿ ಆರೋದಕ್ಕೆ ಹಾಕ್ಕೊಂಡ್ರು ಇನ್ನೂ ಸ್ವಲ್ಪ ಮೊಸರು ಮಿಕ್ಕಿದೆ. ಇಲ್ಲಿ ನಾನು 1 kg ಮೆಣಸಿನ್ಕಾಯಿಗೆ 1.25 ಲೀಟ್ರಷ್ಟು ಮೊಸರು ತೊಗೊಂಡಿದ್ದೀನಿ. ಹಾಗಾಗಿ ಇದು ನಾಲ್ಕನೇ ದಿವ್ಸಕ್ಕೆ ಕೂಡ ಆಗುತ್ತೆ. ನಾರ್ಮಲಾಗಿ 1 ಲೀಟ್ರು ಮೊಸರು 1 kg ಮೆಣಸಿನ್ಕಾಯಿಗೆ ಸಾಕಾಗುತ್ತೆ. ಹಾಗೆ ಮೂರನೇ ದಿವಸಕ್ಕೇ ಚೆನ್ನಾಗಿ ಒಣಗಿ ಚೆನ್ನಾಗಾಗುತ್ತೆ. ಇಲ್ಲಿ ನಾನು ಸ್ವಲ್ಪ ಮೊಸರು ಜಾಸ್ತಿ ತೊಗೊಂಡಿರೋದ್ರಿಂದ ಇದು ನಾಲ್ಕನೇ ದಿವಸ ಕೂಡ ನೆನೆಸೋದಕ್ಕೆ ಮೊಸರು ಮಿಕ್ಕಿದೆ. ನೋಡಿ, ಈಗ ಎಲ್ಲ ಮೆಣಸಿನ್ಕಾಯಿನೂ ಮತ್ತೆ ಮೂರನೇ ದಿವಸದ ಕೂಡ ತೆಗೆದು ಮೊಸರಲ್ಲಿ ನೆನೆಸ್ತಾ ಇದ್ದೀನಿ. ಈಗ ನೋಡಿ, ಇದು ನಾಲ್ಕನೇ ದಿನ. ನಾಲ್ಕನೇ ದಿನ ಎಲ್ಲ ಸಂಪೂರ್ಣವಾಗಿ ಎಲ್ಲ ಮೊಸರು ಹೀರ್ಕೊಂಡಿದೆ. ನೋಡಿ, ಎಲ್ಲ ಮೊಸರು ಸಂಪೂರ್ಣವಾಗಿ ಹೀರಿದೆ ಈ ಮೆಣಸಿನ್ಕಾಯಿ. ಈಗ ಇದನ್ನು ಆರೋದಕ್ಕೆ ಹಾಕ್ಕೊಳ್ಳೋಣ. ಈಗ ಇದು ಒಂದು ದಿನ ಸಂಪೂರ್ಣವಾಗಿ ಚೆನ್ನಾಗಿ ಒಣಗಿದ್ರೆ ಇದನ್ನು ತೆಗೆದು ಎತ್ತಿಟ್ಕೊಂಡ್ರೆ ಸುಮಾರು ವರ್ಷಗಳ ಕಾಲ ಬಳಸ್ಬೋದು. ನೋಡಿ, ಎಲ್ಲ ಸಂಪೂರ್ಣವಾಗಿ ಎಲ್ಲ ಮೊಸರು ಖಾಲಿಯಾಗಿದೆ. ಹಾಗೆ ಇದು ನಾಲ್ಕನೇ ದಿವಸ ಕೂಡ ಚೆನ್ನಾಗಿ ಒಣಗಿದೆ. ನೋಡಿದ್ರೆ ಎಷ್ಟು ಗರಿಗರಿಯಾಗಿ ಆಗಿದೆ. ಈ ರೀತಿ ನೋಡಿದ್ರೆ ಎಷ್ಟು ಕ್ರಿಸ್ಪಿಯಾಗಿದೆ ಮತ್ತು ಚೆನ್ನಾಗಿ ಮೊಸರು ಕೂಡ ಎಲ್ಲ ಹೀರಿದೆ. ಈಗ ಇದನ್ನು ಎಣ್ಣೆಯಲ್ಲಿ ಹಾಕಿ ಕರೆದು ನೋಡೋಣ. ಇಲ್ಲಿ ಚೆನ್ನಾಗಿ ಎಣ್ಣೆ ಕಾದಿರಬೇಕು. ಈ ಕಾದಿರೋ ಎಣ್ಣೆಗೆ ಈ ಮೆಣಸಿನ್ಕಾಯಿ ಹಾಕಿದ್ಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ಸಲ್ಲಿ ಕರಿಬೇಕು. ಮತ್ತು ತುಂಬ ಬೇಗ ಎತ್ತಬಾರ್ದು, ಅದು ಸ್ವಲ್ಪ ಚೆನ್ನಾಗಿ ಕೆಂಪಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡಬೇಕು ಎಣ್ಣೆಯಲ್ಲಿ. ನೋಡಿ, ಈಗ ಇದು ಎಲ್ಲ ಚೆನ್ನಾಗಿ ಕೆಂಪಗಾಗಿದೆ. ಈಗ ಇದನ್ನು ತೆಗೆದಿಟ್ಕೊಳ್ಳೋಣ. ಈ ಕರ್ದಿರೋಂಥ ಮೆಣಸಿನ್ಕಾಯಿನ ಒಂದು ಏರ್ ಟೈಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಸುಮಾರು ಒಂದು 15 ದಿವಸದ ತನಕ ತುಂಬ ಕ್ರಿಸ್ಪಿಯಾಗೇ ಇರುತ್ತೆ. ಸಾಮಾನ್ಯವಾಗಿ ಹೊರಗಡೆ ಕೊಂಡ್ಕೊಳ್ಳೋದ್ರಲ್ಲಿ ಪ್ರಿಸರ್ವೇಟಿವ್ಸ್ ಇರುತ್ತೆ, ಹಾಗೆ ಅವರು ತುಂಬ ಉಪ್ಪು ಹಾಕ್ಬಿಟ್ಟಿರ್ತಾರೆ. ಆದರೆ ನಾವು ಈ ರೀತಿ ಮನೆಯಲ್ಲಿ ಮಾಡ್ಕೊಳ್ಳೋದ್ರಿಂದ ಕರೆಕ್ಟಾಗಿ ಉಪ್ಪಿರುತ್ತೆ, ಹಾಗೆಯೇ ಏನೂ ಪ್ರಿಸರ್ವೇಟಿವ್ಸ್ ಇರೋದಿಲ್ಲ. ಹಾಗಾಗಿ ತುಂಬಾ ಚೆನ್ನಾಗಿರುತ್ತೆ. ಕ್ರಿಸ್ಪಿಯಾಗಿರೋಂಥ ಹಾಗೆ ಟೇಸ್ಟಿಯಾಗಿರೋಂಥ ಬಾಳಕದ ಮೆಣಸಿನ್ಕಾಯಿ ಅಥವಾ ಮೊಸರು ಮೆಣಸಿನ್ಕಾಯಿ ತಿನ್ನೋದಕ್ಕೆ ಸಿದ್ಧ ಆಗಿದೆ. ನೋಡಿ, ಗರ್ಗರಿಯಾಗಿದೆ, ನೋಡಿದ್ರೆ ಎಷ್ಟು ಕ್ರಿಸ್ಪಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ? ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನಮಗೆ ಫೀಡ್ಬ್ಯಾಕ್ ಕೊಡಿ. ಹಾಗೆ ಇಂಥ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಳಿಗಾಗಿ ನಮ್ಮ ಪುಯಾಸ್ ಕಿಚನ್ನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.